ನಾನು ಹೇಳೋದು ಇಷ್ಟೇ, ಸಿ ಬಿ ಐ ತನಿಖೆ ಕೊಡ್ಲಿ. ಅವ್ರು ಯಾರೋ ಡಾಕ್ಟರ್ ಬೇರೆ ಆಸ್ಪತ್ರೆಗೆ ಹೋಗಿದ್ರು ಅಂತ ಅವರು ಸಿ ಟಿ ಸ್ಕ್ಯಾನ್ ಮಾಡಬೇಕು, ಕೂದಲೆಲ್ಲಾನು ಸುಟ್ಟೋಗಿದೆ ಅಂತ ಅಂದ್ರು. ನಿನ್ನೆ ಸಾಯಂಕಾಲ ಬರ್ಬೇಕಾದ್ರೆ ನೋಡಿದೆ ಇನ್ನೊಂದು ವಿಡಿಯೋ ಬಂತು, ಸಿ ಟಿ ಆರ್ ಅವ್ರನ್ನ ಮನೆಯಿಂದ ಹೊರಗಡೆ ಬೀಳ್ಕೊಡುಗೆ ಮಾಡ್ತಾ ಇರುವಂಥದ್ದು, ಪತ್ರಿಕಾಗೋಷ್ಠಿ ನಡೆಸ್ತಾರೆ, ಟೋಪನ್ ಹಾಕಬಿಟ್ಟಿದ್ದಾರೆ ತಲೆಗೆ, ಸುಟ್ಟೋಗಿದ್ದೆಲ್ಲ ಸುಟ್ಟೋಗಿದ್ದೆಲ್ಲ ತಿರ್ಗಾ ವಾಪಸ್ ಬಂದ್ಬಿಟ್ಟಿದೆ. ಅಥವಾ ಟೋಪನ್ನ ಇದನ್ನ ಏನು ವಿಗ್ ಹಾಕೊಂಡಿದಾರ ಅಥವಾ ಒರಿಜಿನಲ್ ಅಂತ ನೀವು ಸ್ವಲ್ಪ ಹೋಗಿ ತಲೆ ಜುಟ್ಟನ್ನ ಚೆಕ್ ಮಾಡಿ. ಯಾಕಂದ್ರೆ ಡಾಕ್ಟರ್ ಹೇಳಿದ ಮಾತು ನಂಬಲೇಬೇಕಲ್ಲ ನೀವು, ಒಳ್ಳೆ ಡಾಕ್ಟ್ರು, ಫೇಮಸ್ ಡಾಕ್ಟ್ರು. ಸೊ ನಟನೆಯ ಘಟನಾವಳಿಗಳು ಯಾವ ರೀತಿ ಇದೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಕೊಡ್ಲಿ, ಏನ್ ಬೇಕಾದ್ರೂ ಕೊಡ್ಲಿ, ಹೋಮ್ ಮಿನಿಸ್ಟ್ರಿಗೆ ಪತ್ರ ಬರೀಲಿ, S P G category security ತಗೋಬಿಡ್ಲಿ. ಯಾಕೆ ಗೊತ್ತಾ ಎಸ್ ಪಿ ಜಿ ಕ್ಯಾಟಗರಿ ಯಾತಕ್ಕೆ ಬೇಕು ಗೊತ್ತಾ? ರಘು ಅಂತ ಒಬ್ಬ ಇದ್ದ ಅವ್ರ ಹತ್ರ ಡ್ರೈವರ್, ನಿಮ್ಗೆಲ್ಲ ಗೊತ್ತು. ಅದೊಂದು ತನಿಖೆ ಆಗ್ಬೇಕಲ್ಲಪ್ಪ, ನನಗೆ ಗೊತ್ತಾಗ್ಲಿಲ್ಲ. ಉಳಿದದ್ದೆಲ್ಲ ನೀವು ಕ್ಯಾರಿ ಮಾಡಬೇಕು. ಇನ್ನೊಬ್ಬ ಮಲ್ಲತ್ತಳ್ಳಿನಲ್ಲಿ ಒಬ್ಬ ಹುಡುಗ ಇದ್ದಾನೆ, ರಂಜಿತ್ ಅಂತ, ಅವನ ಕೈ ಕಾಲೆಲ್ಲ ಮುರಿದ್ಬಿಟ್ಟಿದ್ದಾರೆ. ನಾನು ಇಷ್ಟು ದಿನ ಮಾತಾಡಬಾರ್ದು ಅಂತ ಸುಮ್ಮನೆ ಇದ್ದೆ, ಖಾಸಗಿ ವಿಚಾರಗಳನ್ನ ಮಾತಾಡಬಾರ್ದು ಅಂತ ಹೇಳಿ. ಬಹಳ ಬೊಬ್ಬೆ ಇಟ್ಕೊಂಡು ಸೋಲ್ಸ್ಬಿಟ್ರು ಅಂದ್ಬಿಟ್ಟು ಯಾರನ್ನ ಎಮ್ ಎಲ್ ಎ ನಾನು ಸೋಲ್ಸ್ಬಿಟ್ಟೆ ಅಂತ. ರಂಜಿತ್ ಅನ್ನೋರ್ನ ಯಾತಕ್ಕೆ ಹೊಡೆದ್ರು, ಯಾತಕ್ಕೆ ಅವ್ರ ಕೈಕಾಲು ಮುರಿದ್ರು ಅನ್ನೋದನ್ನ ಅದನ್ನು ಸಿ ಬಿ ಐ ತನಿಖೆಗೆ ಅವರೇ ಬರ್ದು ಕೊಟ್ಬಿಡ್ಲಿ. ಸಿ ಟಿ ರವಿ ಅವರು ಅವರು ಇಬ್ಬರು ಸೇರಿ ಅವರೇನೋ ಹೈಕಮಾಂಡ್ಗೆಲ್ಲ ವರದಿ ಕೊಟ್ಟಿದ್ದಾರಂತೆ, ಆ ವರದಿನಲ್ಲಿ ಇದನ್ನು ಸೇರಿಸ್ಲಿ.